ಅಲ್ಲ, ಇದ್ದೂರಾಗ ಇದ್ದು ಆದ್ರೂ ನೀನು ಅದ ಊರನಕ್ಕೆ ಹೌದಿಲ್ಲ? ಕಸ್ತೂರಿಗೆ ಸಂಬಂಧ ಹುಡುಕಿದ್ದ ನೀನು ಹೌದಾ? ಅಂದಲ್ಲೇ ಇಷ್ಟು ಚಲೋ ಮನಿ ಕಂಡಾಳಾಕಿ. ಹ್ಞೂ ಬೇ, ಯಾಕೆ ಏನಾತ? ಮತ್ತೇನಾಗಬೇಕ? ಅಲ್ಲ, ಅಯ್ಯೋ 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 ದೇವ್ರಿ, ಅಲ್ಲ ನಿನ್ನ ಕೈ ಹಿಂಗಾಗೈತಂತ ಸುದ್ದಿ ಗೊತ್ತಾಗಿರಂಗಿಲ್ಲನ? ಇಲ್ಲಿಂದ ಸುಮತಿ ಗಂಡ ನೋಡ್ಕೊಂಡು ಹೋದವ, ಅವ್ರ ಅಪ್ಪ ಅವ್ರ ಮುಂದೆ ಹೇಳ್ದಂಗಿರ್ತಾನ. ಅದು ಕರೆ ನೋಡವ, ನೋಡ್ದೇನ ಒಂದೀಟ್ ನೋಡಕ್ ಬಂದಿಲ್ಲ, ಮಾತಾಡ್ಸಕ್ ಬಂದಿಲ್ಲ. ಅಯ್ಯೋ ಅಯ್ಯೋ, ಎಂಥ ಜನ ಇರ್ಬೇಕು ಇವರು. ಅಬ್ಬಾ ಅಬ್ಬಾ ಅಬ್ಬಾ, ಇವ್ರಿಗೆ ಏನಾರ ಆಗಿತ್ತಂದ್ರೆ ಈಗ ಬಿಡ್ತಿದ್ವಿ ನಾವು, ನೋಡಿ ಮಾತಾಡ್ಸಿ ಬರ್ತಿದ್ವಿ ಇಲ್ಲ? ನೋಡ್ದೇನೇವ ಸುಳ್ಳ ನಾವು ನಮ್ಮರ್ ತಮ್ಮರ್ ಅಂತ ಬಡ್ದಾಡೋದು, ಇವಕ್ಕೆ ಯಾವುದು ಇಲ್ಲ. ರೊಕ್ಕ ಯಾರ ಕಡೆ ಇರ್ತದೆ ತಾಲೂಕಾರ ಬಿಡ್ವೆ. ಲೇ ಏ ಈಕಿನ ಈಕಿ ಯಾರಕ್ಕಿ ಭಯ ಬರುವಂತಲೇ ಇವತ್ತಾಗ ಶಾಂತ. ಏನ್ರಿ ಅತ್ತಿಯರ, ಇಲ್ಲಿ ಕೆಲಸ ಮಾಡಕತ್ತೀನಿ. ಮಾಡವಂತಿ ನಿನ್ನ ಕೆಲಸ ಮಣ್ಣಾಲಿ ಎಲ್ಲಿ ಹೋಗುದಿಲ್ಲ, ಬಾ ಇಲ್ಲಿ. ಅಯ್ಯೋ ದೇವ್ರೇ, ಮತ್ತೆ ನೆನಪಾತ ಏನ ಈ ಮುದುಗುಬಿಗೆ? ಮುದೋಡಿ ಸಲುವಾಗಿ ಸಾಕಾಗೈತೆ ಯವ್ವ ನನಗೆ. ಅಯ್ಯಪ್ಪ, ಹೇಳ್ರಿ ಅತ್ತಿಯರ, ಕುಂತ ನೋಡ್ರಿ ಒಂದ್ ಅರ್ಧ ತಾಸು ತಗ. ಹೇಳ್ರಿ, ಏನ್ ಕೆಲಸ ಬೇಕಿತ್ತು? ಏನಾರು ತಿನ್ನಾಕ್ ಬೇಕ ಮಾಡ್ಕೊಡ್ಬೇಕನ? ಬೇಡ ಇವ, ಏನು ತಿನ್ನಾಕ್ ಮಾಡ್ಬೇಡ. ಅಲ್ಲ, ನಿಮ್ ಬೀಗರಿಗೆ ಸ್ವಲ್ಪ ಏನು ಮಾನವೀಯತೆ ಅನ್ನೋದಿಲ್ಲ. ಈಕಿ ಇದ್ದೂರನಕ್ಕೆ ಅದು ಹೋಗ್ಲಿ, ಇಲ್ಲೇ ಹತ್ರ ಮಾತ್ರ ಏನ್ ದೂರಲ್ಲ ಏನಲ್ಲ. ಹಿಂಗಾಗಿತ್ತು ಒಂದು ಸುದ್ದಿ ಗೊತ್ತಾದ್ರೂ ಒಂದ್ ಈಟ್ ನೋಡಕ್ ಬಂದಿಲ್ಲ ನೋಡ, ಮಾತಾಡ್ಸಕ್ಕೂ ಬಂದಿಲ್ಲ. ಆ ಇವ್ರಿಗೇನ್ರ ಆಗಿದ್ರೆ ಬಿಡ್ತಿದ್ವಿ ನಾವು? ಈಗ ನಾವ್ ಹೆಂಗ್ ಅಡಿಗೆ ಮಾಡ್ಕೊಂಡು ಕಟ್ಕೊಂಡು ಹೋಗಿ ನೋಡ್ಕೊಂಡು ಬರ್ತಿದ್ವಿ ಇಲ್ಲ? ಅಲ್ಲ, ಕಸ್ತೂರಿ ಗಂಡ ಹೋಗಿ ಮನ್ಯಾಗ ಹೇಳಾರ್ದಂಗದ ನಾನು ಒಂದು ಮಾತು. ಏನೇ ಕಸ್ತೂರಿ, ಹೇಳಾರ್ದಂಗದ ನನ್ ನಿನ್ ಗಂಡ? ನಿಮ್ಮ ಅತ್ತಿ ಮಾವ ಯಾರು ಬಂದಿಲ್ಲ ನೋಡಕ್ ಒಂದೀಟು. ಹಾ ಹಾ ಹಾ, ಬೆರ್ಕಿದಿರ್ ಬಿಡ ಒಟ್ಟು. ನನ್ನ ಮಗಳು ತೋರಿಸ್ಲಿಲ್ಲ ಅಂದಿದ್ರೆ ಆ ಮನೆ ಸೇರ್ತಿದ್ದೆ ನೀನು. ಅಯ್ಯ ಅಯ್ಯಮ್ಮ, ಅಯ್ಯ, ಇವ್ರು ಹೇಳೋದು ಮರ್ತಿರ್ತಾರ ಏನ ಯಾರಿಗೆ ಗೊತ್ತು? ಇಲ್ಲ ಅಲ್ಲಿ ಏನಾರ ಕೆಲಸ ಅದಾವ ಏನ, ಲಕ್ಷ್ಯ ಆಗಿರಕ್ಕಿಲ್ಲ, ಇಲ್ಲ ಬೇರೆ ಏನಾರ ಇದಕ್ಕೇನಾರ ಬಿಟ್ಟಿರ್ಬೇಕು ಏನ, ನನಗೇನು ಗೊತ್ತು ಬೇ? ಹಂಗೆ ಎಲ್ಲ ವಿಚಾರ ಗೊತ್ತಾದ್ರು ಪಾಪ ಬಿಡ ಅಂತ ಮನುಷ್ಯರು ಅಲ್ಲ ಅವರು. ಏನು ನಮ್ಮ ಅತ್ತಿ ಅಂತರು ಅಂಥವೆಲ್ಲ ಅಲ್ಲ ಅಲ್ಲ. ಊರಾಗ ಯಾರಿಗೆ ಏನಾದ್ರೆ ಅಡಿಗೆ ಕಟ್ಕೊಂಡೋಗಿ ನೋಡ್ಕೊಂಡ್ ಬರ್ತಾಳ, ಇನ್ನು ಮನ್ಯಾಗ ಇಲ್ಲೇ ಬರ್ಲಾರ್ದಂಗೆ ಇರ್ತಿದ್ಲನ. ನನಗನ್ನಿಸ್ತೈತಿ ಏನೋ ಒಂದು ಎಡವಟ್ಟಾಗಿರ್ಬೇಕು, ಇಲ್ಲ ಯಾವ್ದಾರ ಕೆಲಸದಾಗ ಮರ್ತಿರ್ಬೇಕು, ಇಲ್ಲ ಇವ್ರ ಏನಾರ ಹೇಳೋದು ಮರ್ತಾರ ಏನಪ್ಪ. ಯಾ ಹೋಗ್ಲಿ ಬಿಡು ಬೇವ, ಯಾರು ಬಂದು ನೋಡಿದ್ರಿ ನಾನು ಹೋದ ಕೈ ಹೊಳೆ ಬರ್ತೈತೆ? ಹಾಂ, ಏನು ಕೈ ನೆಟ್ಟಗಾಕತಿ ಬಿಡು ಹೋಲತ್ತಾಗ. ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ, ನಾವು ಇನ್ನೊಮ್ಮೆ ಏನಾರ ಆಗಿ ಶಟದ್ವು ಅಂದ್ರೆ ಹೋಗಿ ನೋಡಂಗಿಲ್ಲ ಅಷ್ಟೇ, ನಮ್ಮ ಪಾಡಿಗೆ ನಾವು ಇರ್ತೇವಿ, ಹೌದಿಲ್ಲ? ಹ್ಞೂ ಅಷ್ಟವ, ನೀತಿ ಬಂದ್ರೆ ಹಾಯಿಸ್ಕೊಟ್ಟಂಗ. ಇವತ್ತು ಅವ್ರು ಬಂದಿಲ್ಲ, ನಾಳೆ ನಾವು ಹೋಗುದಿಲ್ಲ ಅಷ್ಟ, ಮುಗೀತು. ಅಯ್ಯೋ ಅತ್ತಿ, ಹಂಗೆಲ್ಲ ಮಾತಾಡ್ಬೇಡ, ಏನಾರ ಕೆಲಸದಾಗ ಆಗಿರಕ್ಕಿಲ್ಲ ಬಿಡು ಹೋಲಿ. ಆದ್ರೂ ಮನುಷ್ಯಾಗ ಏನ ನಿಯತ್ತಿರ್ಬೇಕು. ಮಾನ್ಗೆಡಿ ಊರು ಮಾನ್ಗೆಡಿ. ಇನ್ನೊಮ್ಮೆ ಆಗ್ಲಿ, ಏನಾರ ಆಗ್ಲಿ, ಈಕಿ ಏನಾರ ನೋಡಕ್ ಹೊಕ್ಕನಂತೆ ಅಡ್ಗೆ ಕಟ್ಕೊಂಡು ಹೋಗ್ಲಿ, ಈಕಿ ಬೆಂಡ್ಲಿ ಮಾಡ್ತಾನೆ ಈಕಿನ. ಏನಾರ ಹೋದಿ ಮತ್ತೆ ಐತ್ ನಿನಗ ಏನು ಹೇಳಾಕತ್ತೀನಿ. ಆಕಿದ ಅಥವಾ ನಿಮ್ಮ ಅತ್ತಿ ಮಾವಂದಾತು ಈ ಬೆಂಡ್ಲಿ ಬಿಡಾಡಿ ನಮ್ಮ ಕರಿಮಾರಿ ಈರಿ ಹೋಗ್ಯಾಳಲ್ಲ, ಈಕೇನ ಅವ್ರ ಅಪ್ಪ ಅವ್ರ ಮುಂದೆ ತುತ್ತೂರಿ ಊದ್ಲಾರ್ದ ಇರ್ತಾಳನ? ಎಲ್ಲ ಗೊತ್ತಾಗಿರ್ತದ ಸುದ್ದಿ. ಅವ್ರಿಬ್ರು ಬಂದಾರ ನೋಡಾಕ. ಅಯ್ಯ ಹೋಗ್ಲಿ ಬಿಡವ, ಯಾರು ಬಂದ್ರೆ ಏನ್ ನಮ್ಗೆ ಏನಾಗಬೇಕಾಗೈತಿ? ನಾಳೆ ನಾವು ಹೋಗ್ಲಂಗಿದ್ರ ಆತವ. ಅಯ್ಯೋ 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 ದೇವ್ರೇ, ಅವ್ರು ಬಂದ್ ನೋಡಿಲ್ಲ, ಇವ್ರು ಬಂದ್ ನೋಡಿಲ್ಲ, ಅವ್ರು ಅಡಿಗೆ ಕಟ್ಕೊಂಡ್ ಬಂದಿಲ್ಲ, ಇವ್ರು ಅಡಿಗೆ ಕಟ್ಕೊಂಡ್ ಬಂದಿಲ್ಲ. ಅಗ್ಗ ಅವನು ಅತ್ತಿಯರ ಹೋಗ್ಲಿ ಬಿಡ್ರಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅತ್ತಾಗ, ಕಟ್ಕೊಂಡ್ ಬಂದಿಲ್ಲ ಅಂದ್ರೆ ಬಂದಿಲ್ಲ, ನಾವು ಹೋಗೋದ್ ತಪ್ತತೆ, ಮುಗೀತಪ್ಪ. ಏನ್ ಅದನ್ನ ಒಂದು ದೊಡ್ಡ ಇದು ಮಾಡ್ಕೊಂತೀರಿ ಅಂತ ನಾತಾಗ.
ಸಮಾಧಾನ ಮಾಡ್ಕೊರಿ, ಏನೋ ಒಂದು ಕೆಲಸದಾಗ ಆಗಿರಕ್ಕಿಲ್ಲ. ಇನ್ನು ಈಗ ನಾ ಹೇಳಲಿಲ್ಲ, ನಮ್ಮ ಅಣ್ಣ ಅತ್ತಿಗೆ ಅಂತ ಬಿಡು ಪಾಪ, ನಮ್ಮ ಅತ್ತಿಗೆ ಆರಾಮಿಲ್ಲ, ಬೆನ್ನು ಹುರಿ ನೋವಾಗೈತಿ ಅಂತೇಳಿ ದವಾಖಾನಿಗೆ ಅಡ್ಡಾಡಕತ್ತಾನ. ಇನ್ನು ಅಡಿಗೆ ಕಟ್ಕೊಂಬಂದು ಇವ್ರು ನೋಡೋದೇನೈತಿ, ನೋಡಿ ಏನಾಗಬೇಕಾಗೈತಿ. ಬರ್ತಾನ, ಪುರ್ಸತ್ ಸಿಗ್ಲಿ ಆರಾಮ್ ಸಿಗ್ಲಿ, ಮಗಳನ್ನ ತಂದು ಬಿಡಾಕ್ ಬರ್ತಾನಲ್ಲ, ಅವಾಗ ಬಂದು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ತಾನ. ಹಾ, ಮಗಳು ಬಿಟ್ಟಂಗ ಹೋಕತಿ, ನಾಲ್ಕು ಮಾತಾಡ್ದಂಗ ಹೋಕತಿ ಅಂತೇಳಿ. ಸುಮ್ ಕುಂದ್ರು. ಅವಾಗ ಮಾತಾಡಿದ್ರೆ ಮಾತಾಡೋರು ಯಾರು? ಮಾತಾಡ್ಬೇಡಲೆ ನೀನು. ಅವಾಗ ಏನಾರ ಮಾತಾಡ್ಸಿನಂದ್ರೆ ಒಟ್ಟ ಮಾತಾಡಕ್ ಹೋಗ್ಬೇಡ. ಏನ ಏನ್ ಜರತ್ತಿಲ್ಲ. ಮಾತಾಡ್ಲಿಲ್ಲ ಅಂದ್ರೆ ಮಾತಾಡ್ಲಿಲ್ಲ ಬಿಡು, ಹೋಲಂಗಾರ. ನಿಮ್ಗೇನ್ ಜರತ್ತಿಲ್ಲ ಅಂದ್ರೆ ಅವ್ರಿಗೂ ಜರತ್ತಿಲ್ಲ ಅಷ್ಟೇ. ಇಲ್ಲ ಅಲ್ಲ, ನಾ ಮಾಡಕತ್ತಿರಕಿ ಎಲ್ಲ ಚಾಕ್ರಿ ಮಾಡಿ ಹಾಕಕತ್ತಿರಕಿ, ಮತ್ತು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ, ಇದೊಂದು ರಾಡೆ ಅಂತ ತಪ್ಪದಲ್ಲಿ ನಿಮ್ಮ ಹೊತ್ತಾಗ. ಇದನ್ನ ಯೋಚನೆ ಮಾಡ್ತೀರ, ತಾಯಿ ಮಗಳು ಖಾಲಿ ಕುಂತಿರಲ್ಲ ಆರಾಮಾಗಿ. ಶಾಂತಕರ ಯಾರ ಬಂದ್ ನೋಡು, ಒದ್ರಾಕತ್ತಾಳ ಹೋಗು. ಯಾರು? ಅಯ್ಯೋ ಬೀಗರು, ಬರ್ರಿ ಬರ್ರಿ ಅಕ್ಕಾರ, ಒಳಗ್ ಬರ್ರಿ. ಅಯ್ಯೋ ದೇವ್ರೆ, ನೀವು ಬರ್ರಿ ಬರ್ರಿ ಒಳಗ್ ಬರ್ರಿ. ನಾನು ಯಾರಂಗಾರ ಊರನವ್ರು ಯಾರ ಹೆಣ್ಮಕ್ಳು ಕರೆದ್ರ ಅಂತ ಎದ್ದು ಬಂದ್ ನೋಡ್ರಿ. ಯಾರು ಬಂದ್ರು? ಮಾವ ಅಮ್ಮ ಬರ್ರಿ ಒಳಗ್ ಬರ್ರಿ. ಅಯ್ಯೋ ಬರ್ರಿ ಒಳಗ್ ಬರ್ರಿ, ತರ್ರಿ ನಾನು ಕುರ್ಚಿ ತರ್ತೇನೆ.
ಇರ್ಲಿ ಇರ್ಲಿ, ಆತ ಕುಂದಿರ್ತೇನೆ ತಗೋರಿ.
ಆರಾಮದಿರ ಮರ? ಹ್ಞೂ ನೋಡವ, ಆರಾಮದೇನಿ. ಅಂದಂಗೆ ಇದಕ್ಕಿದ್ದಂಗೆ ಅಂದ್ರೆ ಬರ ವಿಚಾರ ಮೊದ್ಲ ಗೊತ್ತಾಗಿತ್ತಂದ್ರೆ ಸ್ವಲ್ಪ ನಾವು ಏನಾರ ತಯಾರಿ ಮಾಡ್ಕೊಂತಿದ್ವಿ ಏನ. ಪಾಪ ನೋಡಿ ಯಾರ ಕರೆದ್ರಂತ ಅಂದೆ ನಾನು, ನನ್ನ ಸೊಸಿ ಹೊರಗೆ ಬಂದ್ಲ.
ಫೋನ್ ಮಾಡಿದ್ನಲ್ಲ, ಫೋನ್ ಮಾಡಿ ಹೇಳಿದ್ದೆ.
ಹೌದಪ್ಪ? ಇಲ್ಲಪ್ಪ, ನಮ್ಗೆ ಗೊತ್ತಿಲ್ಲ. ಯಾರಿಗೆ ಹಚ್ಚಿದ್ದೆಪ್ಪ ಫೋನ್? ನನ್ನ ಮಗ್ಗ? ಇಲ್ಲ ಇಲ್ಲ, ಇವ್ರಿಗೆ ಶಾಂತಕ್ಕರ್ ಮಗ್ಗ ಫೋನ್ ಮಾಡಿದ್ದೆ ನಾನು, ಬರ್ತೇವಿ ನಾಳೆ ಬೆಳಗ್ಗೆ ಅಂತೇಳಿ ನನ್ನ ಮಗನ ಕಡೆನೇ ಹಚ್ಚಿದ್ದೆ. ಮಾತಾಡ್ಯಾರ. ಅಯ್ಯ ಹಾಲು ಕಟ್ಟಬಾಡೆ ಹೇಳೋದು ಮರ್ತಿಗಿರ್ತ ಏನ ನಮ್ಗೆ. ಓ ಮರ್ತಿರ್ಬೇಕಂಗಾರ. ಅಯ್ಯಯ್ಯೋ ಮಜ್ಜಿಗೆ ಕೊಡೋಣಂಗಾರ ಅಂತೇಳಿ ಅವಸರಲ್ಲೇ ಮಜ್ಜಿಗೆ ತೊಗೊಳಕ್ ಹೋದ್ರೆ ಸುಡ್ಗಾಡ ಮಜ್ಜಿಗೆ ಚೆಲ್ಲೇ ಬಿಡ್ತವ ಮೈ ಮ್ಯಾಗತ್ತಾಗ. ತಡಿ, ಕಳೆದ ಒಂದು ಪತ್ಲ ಉಟ್ಕೊಂಡು ಹೊಕ್ಕನಿ. ವಾ, ಇನ್ನು ಹೊಲಸ್ ನಾರಾಕ್ ನಿಂದಿರ್ತೈತಿ ಇದು ಸೀರೆ. ಇದು ಕಸ್ತೂರಿ ಒಂದು ಈಟ್ ಬಾರವ ಇಲ್ಲಿ. ಆರಾಮದಿರ ಅಕ್ಕಾರ? ಹಿಂಗಾತಂತ ನಿನ್ನೆ ಗೊತ್ತಾತ್ರಿ ನಮಗೆ ಸುದ್ದಿನೂ ಸಂಜಿಕ್. ಅವ ಹೇಳೋದು ಮರ್ತ್ ಬಿಟ್ಟಾನ. ಏನ ಮಾತಿಗೆ ಬಂದು ಹಿಂಗಾಗೈತ್ ಬೇವ ಅಂತ ಆಮೇಲೆ ಅಂದ. ಅಯ್ಯೋ ಅಯ್ಯೋ ಹುಡುಗ ಮೊದ್ಲ ಹೇಳ್ಬೇಕು ಬೇಡಪ್ಪ, ಪಾಪ ಏನು ತಿಳ್ಕೊಂಡ್ರೆ ಏನ ಒಂದಿಟ್ಟು ಹೋಗ್ಯಾರ ಬರಂತಡಿ ತೋ ಪಾಪ ಇದ್ದೂರಾಗಿದ್ದು ಗೊತ್ತಾಗಿಲ್ಲ, ಅಲ್ಲಿ ಹೋಗಿಂದು ಗೊತ್ತಾಗಿಲ್ಲ ಲೇಪ ನಮ್ಗೆ ಅಂತೇಳಿ ಮತ್ತೆ ಸೀದಾ ಬಂದ್ವಿ ನಾವಿವತ್ತು. ಫೋನ್ ಹಚ್ಚಿದ್ವಿ ನಿನ್ನೇನ, ಹಂಗಾರ ಹೇಳಿಲ್ಲ ಏನ ಹುಡುಗ ಹಂಗಾರ. ಇಲ್ಲೋಡ ನನ್ನ ಸೀರೆ ಮ್ಯಾಗೆಲ್ಲ ಮಜ್ಜಿಗೆ ಚೆಲ್ಲೈತಿ. ಓ ಇವೆರಡು ಗ್ಲಾಸ್ ಮಜ್ಜಿಗಿನ ಒಯ್ದು ನಿಮ್ಮ ಅತ್ತಿ ಮಾವು ಕೊಡು, ನಾ ಒಂದಿಟ್ಟು ಪತ್ಲ ಬೇರೆ ಉಟ್ಕೊಂಡ್ ಬರ್ತೇನೆ. ಹ್ಞೂ ಅಮ್ಮ ಅಮ್ಮ ತೋರ್ ಮಜ್ಜಿಗೆ ಕೊಡ್ರಿ ತಣ್ಣಗೆ. ಮಾವರ ತೋರಿ. ಕಸ್ತೂರಿ ತಗೋರ್ವ ಇದು ಬುಟ್ಟಿ ಒಯ್ ಒಳಗೆ, ಇದ್ರಾಗ ರೊಟ್ಟಿ ಪಲ್ಯವು ಅನ್ನ, ಆಮೇಲೆ ಒಂದು ಸ್ವಲ್ಪ ಚಕ್ಲಿ ಮಾಡಿದ್ದೆ ರಾತ್ರಿ, ಅವು ಎಲ್ಲ ಅಡಿಗೆ ಕಟ್ಕೊಂಬಂದೆ ನೋಡು. ಅಷ್ಟು ತೆಗಿ ಹೋಗುವ ಅಂದಂಗೆ ನಿಮ್ಮ ಅವ್ವಾರ ಎಲ್ಲೋದ್ರು? ಅವ್ರಿ ಅದು ಮಜ್ಜಿಗೆ ಅರ್ಬರ್ಸೆ ಕಡ್ದು ಇದಕ್ಕೆ ಹಾಕಿದ್ಲಲ್ಲ, ಅದೇನೋ ಸೀರೆ ಮ್ಯಾಗ ಬಿದ್ದು ಬಿಡ್ತಂತ, ಅದಕ್ಕೆ ತೊಳ್ಕೊಂಡು ಒಟ್ಟು ಬೇರೆ ಉಟ್ಕೊಂಬರ್ತೇನೆ ತಡಿವಾ, ಇದನ್ನ ಏನಿದೆ ಮತ್ತೆ ನಾರಕ್ ನಿಂದಿರ್ತೈತಿ ಅಂತೇಳಿ ಪತ್ಲ ಕಳದ್ ಬೇರೆ ಉಟ್ಕೊಳಕ್ ಹೋಗ್ಯಾಳ್ರಿ. ಹೌದನ? ಮತ್ತು ನೀ ಕರ್ದದು ಮುಟ್ಬೇಡ, ಮತ್ತು ಹುಡುಗಿ ಕಣ್ಣು ಉರಿದಿತ್ತು. ನೀ ಹುಡುಗಿ ಮಕ್ಕೊಡತ್ತನ? ಹ್ಞೂ ಮಕ್ಕೊಂಡತಿ. ನೀವ ಮತ್ತೆ ನಮ್ಮ ಇದು ನಮ್ಮ ಈರಮ್ಮನ ಮಗ ಇಬ್ರು ಅವ್ರ ಮನೆಗೆ ಹೋಗ್ಯಾರ. ನಿನ್ನೆ ಅಳುದಂದ್ರೆ ಅಳುದು, ನನಗೆ ದೋಸ್ತ್ರು ಯಾರು ಇಲ್ಲ ಇಲ್ಲೇ ಅಂತೇಳಿ ಅಳಕತ್ತ, ಮತ್ತೆ ಅಲ್ಲೇ ಹೋಗನ್ ಬಾ ಅಂತ ಕರ್ಕೊಂಡು ಹೋಗ್ಯಾರ್ರಿ. ಓ ಅವ್ರ ಊರಿಗೆ ಹೋಗ್ಯಾನ ಅದ ಅಂತ ನಾನು ಏನು ನನ್ನ ಮೊಮ್ಮಗ ಇಷ್ಟೊತ್ತಾದ್ರೂ ಬಂದ ಯಮ್ಮ ಅಂತ ಬರವಲ್ಲಲ್ಲ ಅಂತೇಳಿ. ಆಡ್ಲಿ ಆಡ್ಲಿ.
ಕುಡ್ರಿ ಅಮ್ಮ, ಯಾಕಾರ ಕುಡ್ರಿ ಅಣ್ಣ, ಕುಡ್ರಿ ಮಜ್ಜಿಗೆ. ಇದು ಅಮ್ಮಾರಿಗೆ ಕೊಟ್ಬಿಡ್ರಿ ಒಟ್ಟು. ಏ ನಮ್ಮ ಮನೆ ಮಜ್ಜಿಗೆ ವಾಟೆ ನಿಮ್ಮಂತ ಪುಣ್ಯಾತ್ಮರ್ಗ್ ಬಿಟ್ಟು ನಮ್ಮ ಕೈಗೆ ಸಿಗೋದಲ್ಲ ಅದು. ನೀವು ಕೊಡ್ರಿ.
ಆಹಾ, ಇದೇನು ಹಿಂಗಂತೀರಿ?
ಯಾವ್ರ ಮಾತು ಹಂಗ ತಗೋರಿ ಅಣ್ಣಾರ. ಬೆಳಗ್ಗೆ ಕುಡ್ದಾರ್ರಿ. ನಾನು ಬೆಣ್ಣೆ ಕಡ್ದಿದ್ದೆ ಇವತ್ತು ಬೆಳಗ್ಗೆ ದೌಡ್ ಹೇಳತ್ಲೆ ಬೆಣ್ಣೆ ಕಡದ್ನೆಲ್ಲ ಮಜ್ಜಿಗೆ ಅವ್ರಿಗೂ ಒಂದೊಂದು ಗ್ಲಾಸ್ ಅವಾಗ ಕೊಟ್ಟೇನಿ. ಈಗ ತೆಗೆದಿಟ್ಟಿದ್ದೆ ಬೆಣ್ಣೆ ಅಂದಿದ್ದು ಮಜ್ಜಿಗೆ, ನೀವು ಬರತ್ಲೆ ನಿಮಗೆ ಕೊಟ್ಟೇನಿ ಅಷ್ಟೇ. ಹಾಂ ಕಸ್ತೂರಿ, ಈ ಬುಟ್ಟಿ ಒಂದು ಈಟ್ ಒಳಗಿಡವ, ಒಳಗಿಟ್ಟು ನೀ ಬಂದು ಕುಂದ್ರು, ನಾ ತೆಗಿತೀನಿ ಈ ಗಡಿಗೆ. ಅದು ನನ್ನ ಮಗ ರೀ ಹೇಳೋದ ಮರ್ತ್ಬಿಟ್ಟಾನ ಹಿಂಗಾಗೈತಿ ವಾ ಅಂತೇಳಿ. ಆಮೇಲೆ ನಿನ್ನೆ ಇದಕ್ಕಿದ್ದಂಗೆ ಮಾತಾಡುವ ಹೊತ್ನ್ಯಾಗ ಅಂತಾನ ಹಿಂಗಾಗೈತಿ ಅಂತೇಳಿ. ಅಯ್ಯೋ ಅಯ್ಯೋ ಹುಡುಗ ಹೇಳ್ಬಾರ್ದನ ನೀನು, ಒಂದಿಟ್ಟು ಹೋಗಿ ಮಾತಾಡ್ಸಾರ ಬರ್ತಿದ್ದೆ ನಾನು ಅಂದಕ್ಕೆ ನಿನ್ನೆ ಯಾರು ವರ್ಷ ಯಾರು ವರ್ಷ ನನಗೆ ಏನೇನು ಆಕತ್ತೆ ಅದನ್ನ ಅಡಿಗೆ ಮಾಡ್ಕೊಂಡು ಇವತ್ತು ಹೊತ್ತುಂಟ್ಲೆ ಬಂದಿದ್ದು ನೋಡ್ರಿ. ಅಯ್ಯೋ ತಿಳ್ಕೊಳಕ್ ಏನೈತ್ರಿ ಇವತ್ತ, ಪಾಪ ನಿಮ್ಮ ಕೆಲಸ ಇರ್ತಾವ, ಗೊತ್ತಾದ್ರೆ ಬಿಡೋರಲ್ ಬಿಡ್ರಿ ನೀವು, ನಮಗೆ ಗೊತ್ತಾಕತ್ರಿ. ಏನಾರ ಕೆಲಸದಾಗ ಮರ್ತಿರ್ಬೇಕು ಅವರು ಹೇಳೋದು ಅರ್ಥ ಆಕೈತಿ. ನಿನ್ನೆ ಅದ ಅನ್ಕೊಂಡ್ವಿ ಪಾಪ ಹೇಳೋದು ಮರ್ತಗಿರ್ತಾರ ಏನ, ಗೊತ್ತಾದ್ರೆ ಬಿಡ ಅಂತ ಹೆಣ್ಮಗಳಲ್ಲಕಿ ಪಾಪ ಅವ್ರ ಅಕ್ಕಾರ ಭಾರಿ ಒಳ್ಳೆ ಹೆಣ್ಮಗಳದಾರ. ಊರಾಗ ಯಾರಿಗಾರ ಏನಾರ ಆದ್ರೆ ಸಾಕು ಒಂದು ಈಟಕ್ಕ ಪಟಕ್ನ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರುವಂತಾರ ಅವ್ರು. ಅಂಥದ್ದು ಇವತ್ತಿನ ಮಟನ ಬಂದಿಲ್ಲ ಅಂದ್ರೆ ವಿಚಾರ ಗೊತ್ತಾಗಿಲ್ಲ ಅವ್ರಿಗೆ ಅನ್ನೋದು ನಮಗೂ ಅರ್ಥ ಆತ್ರಿ. ಅಕ್ಕಾರ ನೀವು ಅದಕ್ಕೆ ಏನು ತಲೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮತ್ತೆ ನಾ ಏನು ಅನ್ಕೊಂಡ್ವಿ ಅಂತೇಳಿ ನಿಮ್ಮ ಬಗ್ಗೆ ತಿಳ್ಕೊಂಡ್ರೆ ದೇವ್ರ ಮೆಚ್ಚನನ್ರಿ, ಏನು ತಿಳ್ಕೊಂಡಿಲ್ರಿಪ್ಪ ನಾವು. ಹೌದು, ಹಾಂ ನನ್ನ ಮಗಳು ಅದೇ ಹೇಳಿದ್ಲ, ಭಾರಿ ಒಳ್ಳೆ ಮನುಷ್ಯರು ಬೇವ ಪಾಪ ವಿಚಾರ ಗೊತ್ತಾದ್ರೆ ಬಿಡೋರಲ್ಲ ಅವ್ರು ಅಂತೇಳಿ ಅದನ್ನ ಅನ್ನತಿದ್ಲಕ್ಕಿ. ನೀವು ಯಾಕೆ ಇಷ್ಟು ಗಡಿ ಬಿಡಿ ಮಾಡ್ಕೊಂಡು ಅಡಿಗೆ ಎಲ್ಲ ಕಟ್ಕೊಂಬರಕ್ಕೆ ಹೋಗಿರಪ್ಪ, ಏನ ಇದು ಪಾಪ ನೀವು ಪಳಾರ ತೊಗೊಂಡು ಬಂದ್ಬಿಟ್ಟಿದ್ರೆ ಅಕ್ಕಿತ್ತು, ಅಲ್ಲಿ ನೀವು ಮಾಡೋರು ಒಬ್ಬರ ಅಕ್ಕಿರಲ್ಲ. ಅಯ್ಯೋ ಅಯ್ಯೋ ದೇವ್ರೇ, ಏನು ನಾಟಕ ಮಾಡ್ತಾರವ ತಾಯಿ ಮಗಳು. ಹಾಂ ಅಪ್ಪ ಅಪ್ಪ ಅಪ್ಪ, ಇವ್ರನ್ನ ನೋಡಿ ಕಲಿಬೇಕು ಬಿಡ ನಸ್ಗುನ್ನಿ ಆಟ ಆಡೋದು ಹೆಂಗಂತೇಳಿ. ಅಲ್ಲ ಏನು ಸತ್ಯ ತಲೆ ಮ್ಯಾಗ ಹೊಡ್ದಂಗೆ ಹೇಳ್ತಾರೆ ಇವ್ರು. ಯವ್ವ ನಾವಲ್ಲವ ಇಷ್ಟೋ ತನ ಬಾಯಿಗೆ ಬಂದಂಗೆ ಮಾತಾಡ್ಯಾರ ತಾಯಿ ಮಗಳು, ಮಾನಿಲ್ಲ ಮರ್ಯಾದಿಲ್ಲ ಹಂಗಿಲ್ಲ ಹಿಂಗಿಲ್ಲ ಅತ್ತಿಳಿಯಂಗಿಲ್ಲ ಇತ್ತಿಳಿಯಂಗಿಲ್ಲ ಅಂತೇಳಿ. ಈಗ ನೋಡು ಅಯ್ಯೋ ದೇವ್ರೆ, ಪಿಲೇಟ ಬದ್ಲಿ. ಕಲಿಗಾಲ ಕಲಿಗಾಲ ಇಂಥವ್ರಿಗೆ ಇರೋದು, ಒಳ್ಳೆಯವ್ರಿಗೆ ಐತೇನ ಕಲಿಗಾಲ? ಅಲ್ಲ ಪಾಪ ನೀವು ಹಂಗೆ ತಿಳ್ಕೊಳ್ಳೋರಲ್ ಬಿಡ್ರಿ. ಆದರೂ ಹೆಂಗೆ ಆತನ್ಬೇಕು ಇದು ಸುಗರ್ ಭಾರಿ ಒಂದು ಕೆಟ್ಟದಾಗ್ಬಿಟ್ಟತ್ ನೋಡ್ರಿ ಇದಲ್ಲ. ಸ್ವಲ್ಪ ಹುಷಾರಾಗಿರ್ಬೇಕಿತ್ತನ ನೀವು. ಎಷ್ಟು ದಿನ ಆಗಿತ್ರಿ ಬಂದು? ಅಯ್ಯೋ ಭಾಳ ದಿನ ಆಗಿಲ್ರಿ ಪಾಪ ನನ್ನ ಮಗಳಿಗೆ ಬಂದು. ಏನು ಒಳ್ಳೆಯವ್ರಿಗೆ ಕಾಲಿಲ್ಲ ನೋಡ್ರಿ ಒಟ್ಟು. ಭಾಳ ಒಂದು 6 ತಿಂಗಳಾಗಿತ್ತ ಹಿಂಗೆ ಬಂದತಿ ಅಂತ ಸುದ್ದಿ ಗೊತ್ತಾಗಿತ್ತು. ಏನು ಮಾಡ್ತೀರಿ ನೋಡಿ, ಯಾವ ಕಣ್ಣು ಬಿಟ್ಟುವೋ ಯಾವ ಮಾಟ ಮಾಡಿ ಮಾಡಿಸಿದ್ವೋ ಏನೋ ಯಾರಿಗೆ ಗೊತ್ತು. ಮುಳ್ಳು ಚುಚ್ಚಿದ್ದೊಂದೇವ ಅಷ್ಟೇ, ಹೋಗೇ ಬಿಡ್ತು ಕೈ ಬೆಂಕಿ ಹತ್ತಿ. ಈಗ ನಾನು 4 ದಿನ ಇರವ ಅಂತ ಕರ್ಕೊಂಬಂದೇನಿ. ಯಾಕಂದ್ರೆ ನೋಡ್ರಿ ಈಗ ಅಲ್ಲಿ ಪಾಪ ಒಂದ ಏನು ಮಾಡ್ಬೇಕು, ಮಕ್ಳು ಮಣ್ಣಲ್ಲಿ ಮಾತು ಕೇಳೋದಲ್ಲ. ಸ್ವಸ್ತ್ಯಾರ ಬೆನ್ನ ಹತ್ಕೊಂಡು ಹೆಣ್ಣೆನಂತ ಬಡೆಗಳು ಹೆಂಗಸರು ಬೆನ್ನ ಹತ್ಕೊಂಡು ಹೋಗ್ಯಾವ್ರಿ ಅವು. ಸ್ವಸ್ತ್ಯಾರ ಮಣ್ಣಲ್ಲಿ ಅತ್ತಿ ಏನು ಕಾಳಜಿಲ್ಲ ಏನಿಲ್ಲ, ಏನು ಮಾಡ್ತೀರಿ ಹೇಳ್ರಿ. ಅದಕ್ಕೆ ಬೇಡ ಅಂತೇಳಿ ಮತ್ತೆ ಅಲ್ಲಿ ಇರಬೇಡವಾ ಬಾ ಇಲ್ಲ ಅಂತೇಳಿ ಕರ್ಕೊಂಬಂದೆ ರೀ.
ಹೌದು ಬಿಡ್ರಿ, ಈ ಟೈಮ್ನಾಗ ನೋಡ್ಕೊಳಕ್ ಒಬ್ರು ಬೇಕಕ್ಕಾರ.
ನನಗೂ ಬಂದೈತ್ರಿ. ನನಗೂ ಬಂದು ಈಗ ಒಂದು 3 ತಿಂಗಳಾತು. ನಾನು ಭಾಳ ಹುಷಾರಾಗಿದೆ ನೋಡ್ರಿ. ಯಾಕಂದ್ರೆ ಇವು ಮನುಷ್ಯ ನೋಡ್ರಿ, ಇಂಥವೇನಾರ ಆಗ್ಬಿಟ್ರೆ ಇದ್ದು ಸತ್ತಂಗ ಆಗ್ಬಿಡ್ತೈತ್ರಿ. ಯಾಕಂದ್ರೆ ನೋಡ್ಕೊಳ್ಳೋರ್ ಬೇಕಲ್ರಿ. ಹಂಗಾಗಿ ಭಾಳ ಹುಷಾರಿಂದ ಅದೇನಿ.
ಹೌದು ಹೌದ್ರಿ ಅಣ್ಣಾರ. ನಮ್ಮ ಮನೆಯವ್ರು ಈಗ ಅಲ್ಲಿ ಏನು ಅಡುಗೆ ಮಾಡ್ಕೊಂಡಾರೋ, ಏನು ತಿಂದಾರೋ, ಏನು ಬಿಟ್ಟಾರೋ ನಾನು ನೋಡೇ ಇಲ್ಲ ಪಾಪ. ಇಲ್ಲಿ ಬಂದು ಅದೇ ನೋಡ್ರಿ ನಾನು. ಅದಕ್ಕೆ ನನ್ನ ಮಗಳು ಏನು ನನಗೇನು ತ್ರಾಸಲ್ಲ ನೋಡ್ಕೊಳಕಂತೇಳಿ ನಾನು ನೋಡ್ರಿಪ್ಪ, ಏನು ಬೇಕಾದಾಗ್ಲಿ ಅಂತ ನಾನು ನೋಡ್ಕೊಂತೇನೆ ನೋಡ್ರಿ. ಮುದ್ಮೂಳಿ ಮುದ್ಮೂಳಿ, ನಿನ್ನ ಹೆಣ ಎತ್ಲಿ ಎಲ್ಲ ಮಾಡಾಕಿ ನಾನು ನೋಡಿ ಹೆಂಗೆ ಮಾತಾಡ್ತತ್ ನೋಡಿದೆ. ಹೌದು ಬಿಡ್ರಿ. ಅಲ್ಲ, ಆದರೂ shantakka ಪಾಪ ಭಾಳ ಚಂದ ನೋಡ್ಕೊಂತಾರ್ರಿ. ಸುಳ್ಳು ಅನ್ಬಾರ್ದು ಬಿಡು ಮತ್ತೆ. ಪಾಪ ಭಾಳ ಪ್ರೀತಿಯಿಂದ ನೋಡ್ಕೊಂತಾರೆ ನೋಡ್ರಿ. ಯಾರು ಮಾಡ್ತಾರ್ರಿ ಇಷ್ಟೆಲ್ಲ? ಯಾರು ಮಾಡ್ತಾರೆ ಹೇಳ್ರಿ? ಅಯ್ಯ, ನೋಡ್ಕೊಂತಾಳ್ರಿ, ಹಂಗೇನಿಲ್ಲ. ಮತ್ತು ನಾನು ಅದೇನಲ್ಲ ಒಂಚೂರು ಕೈ ಕೈಯಾಗ ಆಸ್ರಕೇನೆ ಆಕಿಗೂ ಒಂದು ಕೆಲಸ ತಪ್ತತಿ. ಬರಾಕ್ ಒಲ್ಲೆ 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 ಅಂದ್ಲಕ್ಕಿ ಜಗ್ಗ. ನಾನ ಒತ್ತ ಒತ್ತಿ ಹೆಚ್ಚಿ ಕರ್ಕೊಂಬಂದಕ್ಕಿ. ಕಳ್ಳ ನೋಡ್ರಿ, ಹೆಂಗೆ ನೋಡ್ಕೊಂಡು ಸುಮ್ಮನೆ ಇರ್ತೀರಿ, ಮಗ್ ಹಿಂಗಾಗೈತಿ ಮಗಳಿಗೆ ಅಂತಂದ್ಮೇಲೂ ಗೊತ್ತಾಗಿ. ಹೌದಿಲ್ರಿ? ಆಕಿ ಒಲ್ಲೆ ಅಂದ್ಲು, ನಾನೇ ಭಾಳ ಒತ್ತ ಒತ್ತಿ ಹೆಚ್ಚಿ ಕರ್ಕೊಂಬಂದಿದ್ದು. ನೀವು ಮಾತಾಡ್ತೀರಿ, ನಾನು ಒಂಚೂರು ಊಟ ತಯಾರು ಮಾಡ್ತೇನೆ. ಎಲ್ಲ ಸುಳ್ಳು ಬೊಗಳ್ತಾಳ. ಅದು ಯಾ ನಮ್ಮನೆ ಸುಳ್ಳು ಹೇಳ್ತಾಳೋ ಮರ ಈಕಿ.